Rajamouli Rajamouli ಅಂದ ತಕ್ಷಣ ಎಲ್ಲರ ಗಮನ ಸೆಳೆಯೋದು ಅಂದರೆ ಅವರ ಹಿಟ್ ಸಿನಿಮಾಗಳು. ಅವರು ಡೈರೆಕ್ಟ್ ಮಾಡಿರೋ ಪ್ರತಿಯೊಂದು ಸಿನಿಮಾ ಕೂಡ ಸೂಪರಾಗಿ ಪ್ರೆಸೆಂಟೇಷನ್ ಆಗಿರುತ್ತವೆ. ಸೊ ಅವರ ವಿ ಎಫ್ ಎಕ್ಸ್ ಆಗಲಿ, ಅವರು ಸಿನಿಮಾ ಮಾಡುವ ರೀತಿ, ಆ್ಯಕ್ಷನ್ಗಳು ಕೂಡ ಪರ್ಫೆಕ್ಟ್ ಆಗಿರುತ್ತವೆ. ಬಹಳಷ್ಟು ಸಿನಿಮಾಗಳನ್ನು ಮಾಡಿ ಮನಗೆದ್ದಿರುವಂಥವರು. ಇಂತಹ ವ್ಯಕ್ತಿ mahesh babu ಜೊತೆಗೆ ಸಿನಿಮಾ ಮಾಡ್ತಿದ್ದಾರೆ ಅಂದರೆ ಈ ಕಾಂಬಿನೇಷನ್ ಹೇಗಿರುತ್ತೆ ಅಂತ ನೋಡೋಣ. ಸೊ ಈ ಪಿಕ್ಚರ್ ಹೆಸರೇ VARANASI. VARANASI ಈ ಚಿತ್ರದಲ್ಲಿ ಕತೆ ಹೇಗಿರುತ್ತೆ, ಹಾಗೆ ಈ ಸಿನಿಮಾ ಯಾವಾಗ ರಿಲೀಸ್ ಆಗಲಿದೆ, ಸೊ ಇಂಟ್ರೆಸ್ಟಿಂಗ್ ವಿಚಾರನ ನಾವು ಮಾತಾಡೋಣ. ಹಾಗೆ ಈ ಚಿತ್ರದಲ್ಲಿ ಮತ್ತೆ ಯಾರ್ಯಾರು ಎಂಟ್ರಿ ಆಗ್ತಿದ್ದಾರೆ ಅಂತ ನೋಡೋಣ. ಅವರ ಪೇಮೆಂಟ್ ಬಗ್ಗೆ ಕೂಡ ಮಾತಾಡೋಣ. ಸೊ ಈ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. Hello friends, welcome to Moviestuff. ವೀಕ್ಷಕರೇ, rajamouli rajamouli ಅವರ ಸಿನಿಮಾ ಮಕ್ಕಿ, ಮಗಧೀರ, ಬಾಹುಬಲಿ ಇಂತಹ ಅನೇಕ ಸಿನಿಮಾಗಳು ಅವರ ಹೈ ಲೆವೆಲ್ ವಿ ಎಫ್ ಎಕ್ಸ್ನಲ್ಲಿ ಆ್ಯಕ್ಷನ್ಗಳನ್ನು ಮಾಡಿರುವಂತಹ ಸಿನಿಮಾಗಳು. ಯಾವುದಕ್ಕೂ ಥಿಯೇಟರ್ನಲ್ಲಿ ಹೋದರೆ ಯಾವುದೇ ಕಾರಣಕ್ಕೂ ಬೇಸರ ಆಗದೆ ಇರೋ ಸಿನಿಮಾಗಳು. ಅವರ ಅವರ ಆರ್ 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 ಸಿನಿಮಾ ಕೂಡ ಬಹಳಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿತ್ತು. ಅನೇಕ ರೀತಿಯ ಆ್ಯಕ್ಷನ್ಗಳನ್ನು ಮಾಡುವಂಥ ಅವರು ಇವಾಗ mahesh babu ಅವರ ಜೊತೆ ಸಿನಿಮಾ ಮಾಡೋಕ್ಕೆ ಹೊರಟಿದ್ದಾರೆ. mahesh babu ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಬಹಳ ಸೈಲೆಂಟಾಗಿ ಕಾಣಿಸ್ಕೊಳ್ಳುವಂಥ ವ್ಯಕ್ತಿ. ಫುಲ್ ಡಿಫ್ರೆಂಟಾಗಿ ಸಿನಿಮಾ ತೆಗಿತಾರೆ. ಬೇರೆ ಹೀರೋಗೆ ಕಂಪೇರ್ ಮಾಡಿದರೆ ತುಂಬ ಡಿಫ್ರೆಂಟಾಗಿ ಸಿನಿಮಾ ಮಾಡುವಂಥವ್ರು. ಆದರೆ rajamouli ಅವರು ತುಂಬ ಆ್ಯಕ್ಷನ್ ಕಟ್ಟಾಗಿ ಮಾಡುವಂಥವ್ರು. ಸೊ ಇವರಿಬ್ಬರ ಕಾಂಬಿನೇಷನ್ ಹೇಗಿರುತ್ತೆ ಅಂತ ಇವಾಗ ನಾವು VARANASI ಚಿತ್ರದಲ್ಲಿ ನೋಡಬೇಕಾಗತ್ತೆ. ಆ್ಯಕ್ಚುಲಿ ಹೇಳಬೇಕಾದ್ರೆ ಈಗ ಬಿಟ್ಟಿರೋ ಪೋಸ್ಟರ್ನಲ್ಲಿ mahesh babu ಅವರು ತುಂಬ ಡಿಫ್ರೆಂಟ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ ನೀವು ಯಾವ ಪೋಸ್ಟರ್ ನೋಡಿದ್ರು ಕೂಡ ಒಂದು ಫಾರ್ಮಲ್ ಡ್ರೆಸ್ನಲ್ಲಿ ಕಾಣಿಸ್ಕೊಳ್ಳುವಂಥವ್ರು ಇವಾಗ VARANASI ಈ ಚಿತ್ರದ ಪೋಸ್ಟರ್ನಲ್ಲಿ ಫುಲ್ ಡಿಫ್ರೆಂಟ್ ಲುಕ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಒಂದು ಪೋಸ್ಟ್ ಜೊತೆಗೆ rajamouli ಅವರು ಬಹಳಷ್ಟು ಅನೇಕ ರೀತಿಯ ಸೀನ್ಗಳನ್ನು ಬಿಟ್ಟಿದ್ರು. ಆ ಸೀನ್ಗಳನ್ನು ನೋಡಿ ಹಲವಾರು ಜನರು ಇಂಟರ್ನೆಟ್ನಲ್ಲಿ ಇದು ಯಾವುದೋ ಹಾಲಿವುಡ್ ಚಿತ್ರಕ್ಕೆ ಸಂಬಂಧಿಸಿದ ಸೀನ್ಸ್ಗಳು ಕಾಪಿ ಮಾಡಿದ್ದಾರೆ ಅಂತ ಕೂಡ viral ಮಾಡಿದ್ದರು. ಕೆಲವು ಹಾಲಿವುಡ್ ಸಿನಿಮಾಗಳ ಪೋಸ್ಟರ್ಗಳನ್ನು ಹಾಗೂ ಇವಾಗ VARANASI ಚಿತ್ರದಲ್ಲಿ ನೋಡುವ ಪೋಸ್ಟರ್ಗಳನ್ನು ಎರಡು ಮರ್ಜ್ ಮಾಡಿ ಸೊ ಎರಡು ಸೇಮ್ ಹೋಲಿಕೆ ಇದೆ ಅಂತ ಕೂಡ ಕೆಲವರು ಕಮೆಂಟ್ ಹಾಗೂ ಪೋಸ್ಟ್ ಮಾಡಿದರು. rajamouli ಸಿನಿಮಾ ಅಂದರೆ ಹಾಲಿವುಡ್ ಲೆವೆಲ್ಗಿಂತಾನೂ ಜಾಸ್ತಿನೇ ಇರುತ್ತೆ. ಯಾಕಂದರೆ ಯಾವುದೇ ಕೂಡ ಕಮ್ಮಿ ಕೂಡ ಅವರು ಪಿಕ್ಚರ್ನಲ್ಲಿ ಕೊಡೋದಿಲ್ಲ. ಇಂಥ ಪಿಕ್ಚರ್ನಲ್ಲಿ mahesh babu ಅವರ ಗೆಟಪ್ ಹೇಗಿರುತ್ತೆ ಅಂತ ನೋಡೋಣ. ಅಷ್ಟೇ ಅಲ್ಲದೆ ಈ ಸಿನಿಮಾದಲ್ಲಿ ಮೇನ್ ಪಾತ್ರದಲ್ಲಿ ಮೇನ್ ಆ್ಯಕ್ಟರ್ ಆಗಿ ಪ್ರಿಯಾಂಕಾ ಚೋಪ್ರಾ ಅವರು ಕಾಣಿಸ್ಕೊಳ್ತಾರೆ. ಅವರ ಗೆಟಪ್ ಅಂತೂ ತುಂಬ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದಾರೆ. ಸೀರೆ ತೊಟ್ಟು ಭಾರತೀಯ ನಾರಿ ಹಾಗೆ ಕಾಣುವ ಅವರು ಬಟ್ ಕೈಯಲ್ಲಿ ಗನ್ ಹಿಡಿದು ಆ್ಯಕ್ಷನ್ ಅನ್ನು ಮಾಡ್ತಿರೋ ಸೀನ್ಗಳು ತಾವು ನೋಡಬಹುದು. ಅವರ ಮೇನ್ ಕ್ಯಾರೆಕ್ಟರ್ ಇದರಲ್ಲಿ ಮಂದಾಕಿನಿ ಅನ್ನೋ ಹೆಸರಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಗೆ ಈ ಸಿನಿಮಾದಲ್ಲಿ ಮೇನ್ ವಿಲನ್ ಕೂಡ ಬರ್ತಾರೆ. ಇವರ ಹೆಸರು ಪೃಥ್ವಿರಾಜ್ ಸುಕುಮಾರನ್. ಇವರ ಗೆಟಪ್ ಕೂಡ ತಾವು ನೋಡಬಹುದು. ಯಾವುದೇ ಒಂದು ಪಿಕ್ಚರ್ನಲ್ಲಿ ಹೀರೋಕ್ಕಿಂತ ವಿಲನ್ನೇ ಸ್ಟ್ರಾಂಗ್ ಆಗಿರ್ತಾರೆ. ಯಾವಾಗ ಆ ಪಿಕ್ಚರ್ನಲ್ಲಿ ವಿಲನ್ ಸ್ಟ್ರಾಂಗ್ ಇರ್ತಾರೋ ಆವಾಗ ಆ ಪಿಕ್ಚರ್ ಸ್ಟ್ರಾಂಗ್ ಅಂತ ಅನ್ಸ್ಕೊಳ್ಳುತ್ತೆ. ಆದರೆ ಈ ಪೋಸ್ಟರ್ನಲ್ಲಿ ಪೃಥ್ವಿರಾಜ್ ಅವರು ಮೇನ್ ವಿಲನ್ ಆಗಿದ್ದು ಏನೋ ಒಂದು ವಿಲ್ಲಿಂಗ್ ಚೇರ್ ಮೇಲೆ, ಅಂದರೆ ಡಿಫ್ರೆಂಟ್ ಚೇರ್ ಮೇಲೆ ಕುಳಿತು ಈ ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಸೊ ಏನೋ ಒಂದು ಟ್ವಿಸ್ಟ್ ಈ ಪಿಕ್ಚರ್ನಲ್ಲಿ ನೋಡೋಕೆ ಕಾಣುತ್ತೆ. ಹಾಗೆ ಇದರ ಟೀಸರ್ ಕೂಡ ರಾಮೋಜಿ ಫಿಲ್ಮ್ಸ್ ಸಿಟಿಯಲ್ಲಿ ರಿಲೀಸ್ ಮಾಡಲಾಗಿದೆ. ಹಾಗೂ ರಿಲೀಸ್ ಡೇಟ್ ಕೂಡ ಅವರು ಅನೌನ್ಸ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಈ ಸಿನಿಮಾ ರಿಲೀಸ್ ಆಗೋಗಿದೆ. ಎರಡು ಸಾವಿರದ ಇಪ್ಪತ್ತೇಳು ಸಂಕ್ರಾಂತಿ ಹಬ್ಬದಂದು ಈ ಚಿತ್ರ ರಿಲೀಸ್ ಮಾಡಲು ಹೊರಟಿದ್ದಾರೆ. ಈ ಚಿತ್ರದ ಬಜೆಟ್ ಬಂದ್ಬಿಟ್ಟು ಒಂದು ಸಾವಿರದ ಮುನ್ನೂರು ಕೋಟಿ ಖರ್ಚಾಗತ್ತೆ ಅಂತ ಮಾಹಿತಿ ಸಿಕ್ಕಿದೆ. ವೀಕ್ಷಕರೇ, ಪ್ರಿಯಾಂಕಾ ಚೋಪ್ರಾ ಅವರ ಪೇಮೆಂಟ್ ಎಲ್ಲ ಬಾಲಿವುಡ್ ತಾರೆಯರಿಗಿಂತ ಹೆಚ್ಚಾಗಿದೆ ಅಂತ ಕೇಳಿಪಟ್ಟಿವೆ. ಯಾಕೆ ಅಂತಂದರೆ ಬಾಲಿವುಡ್ನಲ್ಲಿ ಹೆಚ್ಚು ಹೆಸರು ಮಾಡಿರುವಂಥವರು ಆಲಿಯಾ ಭಟ್ ಹಾಗೂ ದೀಪಿಕಾ ಪಡುಕೋಣೆ ಅವರು ಒಂದು ಸಿನಿಮಾ ಮಾಡಿದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿಯ ಸಂಭಾವನೆ ಪಡಿತಾರೆ. ಯಾವುದೇ ಸಿನಿಮಾ ಆಗಲಿ ಅವರು ಇಷ್ಟು ಸಂಭಾವನೆ ಇಲ್ಲದೆ ಸಿನಿಮಾನೇ ಮಾಡೋದಿಲ್ಲ. ಅಂಥದ್ರಲ್ಲಿ ಹಾಲಿವುಡ್ನಿಂದ ಮತ್ತೆ ಬಂದಿರುವಂತಹ ಪ್ರಿಯಾಂಕಾ ಚೋಪ್ರಾ ಅವರು ಮೂವತ್ತು ಕೋಟಿಗಿಂತ ಹೆಚ್ಚು ಒಂದು ಸಿನಿಮಾಗೆ ಚಾರ್ಜ್ ಮಾಡಿದ್ದಾರೆ ಅಂತ ಕೇಳಿಪಟ್ಟಿದೆ. ಇಷ್ಟೆಲ್ಲ ಸುದ್ದಿ ಹೇಳಿದ ಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಬಿಡೋಕ್ಕಾಗತ್ತಾ? ಸೊ ಅದೇ ಸುದೀಪ್ ಅವರ ಬಗ್ಗೆ. ನಮ್ಮ ಕನ್ನಡದ ನಟ ಸುದೀಪ್ ಅವರು ಕೂಡ ಈ ಚಿತ್ರದಲ್ಲಿ ಭಾಗವಹಿಸ್ತಾರೆ ಅಂತ ಕೇಳಿ ಬಂದಿದೆ. ಅವರ ಪಾತ್ರ ಹೇಗಿರುತ್ತೆ ಹಾಗೂ ಯಾವ ಗೆಟಪ್ನಲ್ಲಿ ಎಂಟ್ರಿ ಆಗ್ತಾರೆ ಅಂತ ಅದು ನೀವು ಕಾಮೆಂಟ್ ಮಾಡಿ ಹೇಳಿ. ಸೊ ಮತ್ತೆ ಮುಂದಿನ ಅಪ್ಡೇಟ್ ನಾವು ನಿಮಗೆ ನೀಡ್ತಾ ಹೋಗ್ತೀವಿ. ಇಂತಹ ಹಲವಾರು ಅಪ್ಡೇಟ್ಗಳನ್ನು ನಾವು ನಿಮಗೆ ನೀಡ್ತಾ ಇರ್ತೀವಿ. ಸೊ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.